Hello everyone, welcome to R K Study Info YouTube channel. So finally ಇವತ್ತು ಯಾರೆಲ್ಲ ಯು ಜಿ ಸಿ ನೆಟ್ ಎಕ್ಸಾಮ್ನ ಬರೆದಿದ್ದೀರಾ ಬೆಳಗ್ಗೆ ಶಿಫ್ಟಲ್ಲಿ, ಜನರಲ್ ಪೇಪರ್ ಅಥವಾ ಸಾಮಾನ್ಯ ಪತ್ರಿಕೆ ಪೇಪರ್ ಒನ್ನಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬಂದಿತ್ತು, ಹಾಗೆ ಯಾವೆಲ್ಲ ಪ್ರಶ್ನೆಗಳಿಗೆ ಯಾವೆಲ್ಲ ಆನ್ಸರ್ಸ್ಗಳು ಕರೆಕ್ಟ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು N T A U G C NET related ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ನಮ್ಮ ಬಳಿ ಇರುವಂತಹ ಪ್ರಶ್ನೆ ಪತ್ರಿಕೆ ಸೀರೀಸ್ ನೋಡ್ಕೊಳ್ಳಿ, ಎಕ್ಸ್ ಅಂತಿದೆ. ಹಾಗೆಯೇ ನಿಮ್ಮ ಬಳಿ ಬೇರೆ ಬೇರೆ ಪ್ರಶ್ನೆ ಸೀರೀಸ್ಗಳು ಇರ್ತವೆ, ಪ್ರಶ್ನೆ ಪತ್ರಿಕೆ ಸೀರೀಸ್ಗಳು. ಸೊ ಹಾಗಾಗಿ ಪ್ರಶ್ನೆಗಳನ್ನು ಹುಡುಕೊಂಡು ಯಾವುದು ರೈಟ್ ಆನ್ಸರ್ಸ್ ಅಂತ ಹೇಳಿ ನೀವು ಟಿಕ್ ಮಾಡ್ಕೋಬೇಕಾಗತ್ತೆ ಹೊರತು ಇಲ್ಲಿ ಸೀರಿಯಲ್ ನಂಬರ್ ನಾವೇನು ನಮ್ಮದೇ ಬೇರೆ ಇರುತ್ತೆ, ನಿಮ್ಮದೇ ಬೇರೆ ಇರುತ್ತೆ. ಈ ಎಕ್ಸ್ ಸೀರೀಸ್ ಇದ್ರೆ ಓಕೆ, ಬಟ್ ಬೇರೆ ಸೀರೀಸ್ ಇರುವಂಥ ಅಭ್ಯರ್ಥಿಗಳು ಏನು ಮಾಡಿ, ನಾವೇನು ಪ್ರಶ್ನೆಯನ್ನು ಓದ್ತಾ ಇರ್ತೇವಲ್ವ ಅದನ್ನು ಕೇಳಿಸ್ಕೊಂಡು ಅಥವಾ ನೋಡಿಕೊಂಡು ನಿಮ್ಮ ಕ್ವಶನ್ ಪೇಪರಲ್ಲಿ ಎಲ್ಲಿದೆ ಅನ್ನೋದನ್ನು ನೋಡಿಕೊಂಡು ಆಮೇಲೆ ನೀವು ಕೀ ಆನ್ಸರ್ಸ್ಗಳನ್ನು ಟಿಕ್ ಮಾಡ್ಕೊಳ್ಳಿ. Okay as friends, so question number ಒನ್ನಿಂದ ಐದು ಏನಿದೆ ಈ ಒಂದು ಡೇಟಾ ಇಂಟರ್ಪ್ರಿಟೇಷನ್ ಅಂತ ನಾವೇನು ಹೇಳ್ತೇವೆ ಅದು ಇದೆ, ಸರಿನಾ? ದತ್ತಾಂಶಗಳನ್ನು ಸ ಅನ್ವೇಷಣೆ ಮಾಡಿ ನಾವೇನು ಮಾಡಬೇಕು, ವಿಶ್ಲೇಷಣೆ ಮಾಡಿ ಲೆಕ್ಕಗಳನ್ನು ಮಾಡಬೇಕಾಗಿತ್ತು. ಸೊ ಕ್ವಶನ್ ನಂಬರ್ ಒನ್ ನೋಡ್ತಾ ಇರ್ಬೋದು, ಒಂದರಿಂದ ಐದು the fall ಒಂದು ಟೇಬಲ್ನ ಕೊಟ್ಟಿದ್ರು. ಸೊ ಅದರಲ್ಲಿ ಪರ್ಸೆಂಟೇಜನ್ನು ಕೊಟ್ಟಿದ್ರು, that distribution of number of readers, ಆಯ್ತಾ, ಓದುಗರ ಸಂಖ್ಯೆಯನ್ನು ಕೊಡ ಕೊಟ್ಟಿದ್ರು of an I T magazine. Okay, I T ಮ್ಯಾಗಝಿನ್ಗೆ ಸಂಬಂಧಪಟ್ಟಂಗೆ in the year two thousand nineteen to two thousand twenty three, ಹತ್ತೊಂಬ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ನಡುವೆ ಎಷ್ಟು ಜನ ಆ ಮ್ಯಾಗಝಿನ್ನ ಓದಿದ್ದಾರೆ ಅನ್ನೋದ್ರ ಬಗ್ಗೆ ಕೊಟ್ಟಿದ್ರು. ಸೊ ನೋಡ್ತಾ ಇರ್ಬೋದು ಆ ಟೇಬಲನ್ನು. ಸೊ ರೈಟ್ ಆಪ್ಷನ್ನ ಮಾತ್ರ ನಿಮಗೆ ಹೇಳ್ತಾ ಹೋಗ್ತೇವೆ. ಮೊಟ್ಟ ಮೊದಲನೇ ಪ್ರಶ್ನೆ ಏನಿದೆ, if the total number of the readers from all six cities ಅಂತ ಏನಿದೆ, ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Option number three. Okay, option number three ಆಗುತ್ತೆ. ಹಾಗೆ ಎರಡನೇ ಪ್ರಶ್ನೆ ನೋಡಿ, if the total number of readers from all the six cities A F ಅಂತ ಏನಿದೆ, ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಆಪ್ಷನ್ ನಂಬರ್ ಒನ್ ಆಗುತ್ತೆ ಆಸ್ಪಿರೆಂಟ್ಸ್. ಹಾಗೆ ಮೂರನೇ ಪ್ರಶ್ನೆ, if the ratio of the number of the readers from the city A ಅಂತೇನಿದೆ, so ಆ ಒಂದು ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Option number one, three raise to one ಅಂತೇನಿದೆ ಅದು. ಹಾಗೆ option number four, sorry question number four, if the number of readers from the city D in the year two thousand nineteen ಅಂತೇನಿದೆ, so ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಆಪ್ಷನ್ ನಂಬರ್ ಟು, ಏನು twenty seven thousand two hundred ಅಂತೇನಿದೆ ಅದು. ಹಾಗೆ ಐದನೇ ಪ್ರಶ್ನೆ ನೋಡ್ತಾ ಇರ್ಬೋದು, if the number of readers from the city C in the year two thousand nineteen ಅಂತೇನಿದೆ, ಅದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಈ option number four, fifty one point five ಅಂತೇನಿದೆ ಅದು. ಸೊ ಇದಾಗಿತ್ತು ಡೇಟಾ ಇಂಟರ್ಪ್ರಿಟೇಷನ್ಗೆ ಸಂಬಂಧಪಟ್ಟಂತಹ ಐದು ಪ್ರಮುಖ ಪ್ರಶ್ನೆಗಳು. ಹಾಗೆಯೇ ಆರನೇ ಪ್ರಶ್ನೆ ನೋಡೋಣ. ಒಂದು ಮ್ಯಾಚ್ the ಫಾಲೋವಿಂಗ್ನ ಕೊಟ್ಟಿದ್ರು.
ಸೊ ನೋಡ್ತಾ ಇರ್ಬೋದು, ಅಬ್ರಿವೇಷನ್ಸ್ ಗಳನ್ನ ಕೊಟ್ಟಿರ್ತಾರೆ. ಅಬ್ರಿವೇಷನ್ಸ್ ಅಂತಂದ್ರೆ ಈ ಶಾರ್ಟ್ಕಟ್ ವರ್ಡ್ಗಳನ್ನ ಕೊಟ್ಟಿರ್ತಾರೆ. ಸೊ ಅದು ಏನ್ ಮೀನಿಂಗ್ನ ಹೇಳುತ್ತೆ ಅನ್ನೋದನ್ನ ನೀವು ಐಡೆಂಟಿಫೈ ಮಾಡಬೇಕಾಗಿತ್ತು. ಸೊ ಆರನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ಆಪ್ಷನ್ ನಂಬರ್ ಟೂ ಅಂತೇನಿದೆ ಅದು. ಓಕೆ, ಎ ಟು ಸರಿನಾ? ಎ ಟು ಯಾವ್ದಾಗುತ್ತೆ ನೋಡಿ, ಎಟ್ ಆಲ್ ಅಂತೇನಿದೆ ಅಂಡ್ ಅದರ್ಸ್, ಸರಿನಾ? ಹಾಗೇನೆ ಬಿದು ನೋಡಿ ಎ ಎನ್ ಟಿ ಆಂಟೆ ಅಂತೇನಿದೆ. ಸೊ ಅದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಬಿಫೋರ್ ಅಂತೇನಿದೆ ಅದು. ಹಾಗೆ ಸಿ ಎಫ್ ಅಂತೇನಿದೆ, ಅದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಈ ಒಂದು ಕಂಪೇರ್. ಹಾಗೆ I D I B I D ಅಂತೇನಿದೆ, so ಅದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಈ ಒಂದು in the same place. So ಇದು ರೈಟ್ ಆಪ್ಷನ್ಗಳು ಆಗುತ್ತೆ. ಹಾಗೆ ಏಳನೇ ಪ್ರಶ್ನೆಗೆ ರೈಟ್ ಆಪ್ಷನ್ ನೋಡ್ತಾ ಹೋದ್ರೆ ನೋಡಿ, ಎನ್ವೈರನ್ಮೆಂಟಲ್ ಸೈನ್ಸ್ಗೆ ಪ್ರಶ್ನೆ ಸಂಬಂಧಪಟ್ಟಂಗೆ ಪ್ರಶ್ನೆಯನ್ನ ಕೇಳಿದ್ದಾರೆ. Which of the following are essential requirement for the formation of photochemical smog ಅಂತ ಕೇಳಿದ್ದಾರೆ. ಸೊ ಸ್ಮಾಗ್ ಅಂತಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಹಾಗಾದ್ರೆ ಆ ಸ್ಮಾಗ್ ಉಂಟಾಗೋದಿಕ್ಕೆ ಪ್ರಮುಖವಾಗಿರುವ ಅಂಶಗಳು ಏನು ಕಾರಣ ಅಂತ ಇಲ್ಲಿ ನಾಲ್ಕು ಆಪ್ಷನ್ ಐದು ಆಪ್ಷನ್ ಕೊಟ್ಟಿದ್ದಾರೆ. ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಫೋರ್ತ್ ಒನ್ ಆಪ್ಷನ್ ಕರೆಕ್ಟ್ ಆಗುತ್ತೆ, ಬಿ ಡಿ ಇ ಓನ್ಲಿ. ಅಂದ್ರೆ ನೈಟ್ರೋಜನ್ ಆಕ್ಸೈಡ್ ಬೇಕಾಗುತ್ತೆ ಅದಕ್ಕೆ. ಹಾಗೇನೆ ಈ ಒಂದು ವಾಲಟೈಲ್ ಆರ್ಗ್ಯಾನಿಕ್ ಕಂಪೌಂಡ್ ಅಂತ ಏನಿದೆ ಅದು ಬೇಕಾಗುತ್ತೆ. ಹಾಗೆ ಸನ್ಲೈಟ್, ಸೂರ್ಯನ ಬೆಳಕು ಏನಾಗುತ್ತೆ, ಇವು ಬೇಕಾಗುತ್ತೆ ನೋಡಿ ಏನಾಗೋದಕ್ಕೆ, ಈ ಒಂದು ಫೋಟೋಕೆಮಿಕಲ್ ಸ್ಮಾಗ್ ಆಗೋದಕ್ಕೆ. ಹಾಗೆ ಎಂಟನೇ ಪ್ರಶ್ನೆಯನ್ನ ನೋಡೋಣ. ಒನ್ಸ್ ಅಗೇನ್ ಈ ಒಂದು ಲೆಕ್ಕಗಳನ್ನು ಕೊಟ್ಟಿದ್ರು. ಸೊ ನೋಡ್ತಾ ಹೋದ್ರೆ ಚೂಸ್ the correct statement ಅಂತಿದೆ, ನಾಲ್ಕು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ರೈಟ್ ಆಪ್ಷನ್ ಮಾತ್ರ ನಿಮಗೆ ತಿಳಿಸ್ತೇವೆ. ಸೊ ಇದರಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಈ ಒಂದು ಆಪ್ಷನ್ ನಂಬರ್ ಟೂ ಏನಿದೆ ಅದು ನೋಡ್ತಾ ಇರ್ಬೋದು, ಬಿ ಅಂಡ್ ಸಿ ಓನ್ಲಿ ಅಂತೇನಿದೆ ಅದು. ಹಾಗೆ ಒಂಬತ್ತನೇ ಪ್ರಶ್ನೆ, which fallacy is committed in the following statement ಅಂತ ಇದೆ. ಯಾವ ಒಂದು ಪರಿಕಲ್ಪನೆಯನ್ನ ಈ ಕೆಳಗಿನ ಸ್ಟೇಟ್ಮೆಂಟ್ ಓದೋದ್ರ ಮೂಲಕ ನಾವು ಒಂದು ನಿರ್ಧಾರಕ್ಕೆ ಬರ್ಬೋದು ಅಂತ ಇದೆ. People with case of flu should be kept in the quarantine because it has never been disproven as the best means of keeping the disease from the spreading ಅಂತ ಇದೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗಂತ ಸಾಧ್ಯತೆ ಇದೆ? ಅಪಿಯಲ್ ಟು ಇಗ್ನೋರೆನ್ಸ್ ಅಂತೇನಿದೆ ಅದು. ಹಾಗೆ ಹತ್ತನೇ ಪ್ರಶ್ನೆ ನೋಡಿ, ಒನ್ಸ್ ಅಗೇನ್ ಒಂದು ಪ್ರಾಬ್ಲಮ್ನ ಕೊಟ್ಟಿದ್ದಾರೆ, ಮ್ಯಾಥಮೆಟಿಕ್ ಲೆಕ್ಕಗಳನ್ನು ಕೊಟ್ಟಿದ್ದಾರೆ. A motor boat covers certain distance. ನೋಡಿ, ಈ ಒಂದು ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಮೂರನೇದು, ಎಷ್ಟು? Forty four kilometre per hour ಅಂತೇನಿದೆ ಅದು. ಹಾಗೆಯೇ ಹನ್ನೊಂದನೇ ಪ್ರಶ್ನೆ, which one of the following approaches to the study of reality suggest that only knowledge and knowledge gained through the experience and the senses is ಅಪ್ರೇಶ್ acceptable ಅಂತ ಇದೆ. ಸೊ ಹನ್ನೊಂದನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಥರ್ಡ್ ಒನ್, ಎಂಪಿರಿಸಿಸಮ್ ಅಂತೇನಿದೆ ಅದು. ಹನ್ನೆರಡನೇ ಪ್ರಶ್ನೆ ನೋಡಿ, which one of the following is the national coordinator Swayam courses for non technical post graduation ಅಂತ ಕೇಳಿದ್ದಾರೆ. ಅಂದ್ರೆ ಈ ಒಂದು ನಾನ್ ಟೆಕ್ನಿಕಲ್ ಪೋಸ್ಟ್ಗಳನ್ನ ಕೋಆರ್ಡಿನೇಟ್ ಮಾಡುವಂತಹ, ಅಂದ್ರೆ ಸ್ವಯಂಗೋಸ್ಕರ ಕೋಆರ್ಡಿನೇಟ್ ಮಾಡುವಂತಹ ಒಂದು ಸಂಸ್ಥೆಯನ್ನ ಹೇಳಿ ಅಂತ ಹೇಳಿದ್ದಾರೆ. So right option fourth one, University Grants Commission ಅಂತೇನಿದೆ ಅದು. ಎ ಐ ಸಿ ಟಿ ಆಗಲ್ಲ, because ಅದು ಟೆಕ್ನಿಕಲ್ ಎಜುಕೇಶನ್ ನೋಡುತ್ತೆ. ಹಾಗೆ ಹದಿಮೂರನೇ ಪ್ರಶ್ನೆನ ನೋಡ್ತಾ ಹೋಗೋಣ. ಒನ್ಸ್ ಅಗೇನ್ ಒಂದು ಮ್ಯಾಚ್ the following ನ ಕೊಟ್ಟಿದ್ದಾರೆ. ಸೊ ಏನ್ಷಿಯಂಟ್ ಟ್ರೀಟೀಸ್ ಹಾಗೇನೆ ಆಥರ್ಸ್ ಗಳನ್ನ ಅವ್ರು ಕೊಟ್ಟಿದ್ದಾರೆ, ಗ್ರಂಥಗಳು ಮತ್ತೆ ಅದರ ಬರಹಗಾರರನ್ನ ಕೊಟ್ಟಿದ್ದಾರೆ. ಸೊ ಹದಿಮೂರನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? First one, A four B three C two D one ಅಂತೇನಿದೆ ಅದು. ಹಾಗೆ ಬುಕ್ಸ್ಗಳನ್ನೆಲ್ಲ ಇದೆ, ನೀವು ಇಲ್ಲಿ ಓದ್ಕೊಳ್ಳಿ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, what is the full form of P O Ps ಅಂತ ಇದೆ. ಓಕೆ, ಪಿ ಒ ಪಿಸ್ ಅಂತ ಇದೆ. ಹದಿನಾಲ್ಕನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಈ option number one, persistent organic pollutant ಅಂತೇನಿದೆ ಅದು ಆಸ್ಪಿರೆಂಟ್ಸ್. ಹಾಗೇನೆ ನೆಕ್ಸ್ಟ್ ಪ್ರಶ್ನೆ ನೋಡೋಣ, ಹದಿನೈದನೇ ಪ್ರಶ್ನೆಯನ್ನ. Arrange the following fractions. Okay, fractions ಗಳನ್ನ ಕೊಟ್ಟು ಇನ್ the increasing order ಅಂತ ಹೇಳಿದ್ದಾರೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ಸಿ. ಓಕೆ, ಸಿ ಸಾರಿ ಮೂರನೇ ಮೂರನೇ ಆಪ್ಷನ್ ಏನಿದೆ ಅದು ಸಿ ಬಿ ಎ ಡಿ ಅಂತೇನಿದೆ ಅದು. ಹಾಗೆ ಹದಿನಾರನೇ ಪ್ರಶ್ನೆ ಒನ್ಸ್ ಅಗೇನ್ ಒಂದು ಮ್ಯಾಚ್ the following ನ ಕೊಟ್ಟಿದ್ದಾರೆ. So list one, list two, so use ಮತ್ತೆ appropriate computer input devices. So ಕೆಲವೊಂದು ಬಳಕೆಗಳನ್ನ ಕೊಟ್ಟು ಯಾವ ಡಿವೈಸಸ್ಗಳನ್ನ ನಾವು ಬಳಸ್ತೇವೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಂಗೆ ಅಂತ ಕೇಳಿದ್ದಾರೆ. ಅಂದ್ರೆ mouse, joystick, microphone, number pad. So ಇದನ್ನ ಯಾವ್ದಕ್ಕೆ ಬಳಸ್ತಾರೆ ಅಂತ ಹೇಳಿ ಕೊಟ್ಟಿದ್ದಾರೆ. ಮ್ಯಾಚ್ ಮಾಡಬೇಕಾಗತ್ತೆ. ಹದಿನಾರನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ಎರಡನೇದು, A three B four C one D two ಅಂತೇನಿದೆ ಅದು. ಹಾಗೆ ಹದಿನೇಳನೇ ಪ್ರಶ್ನೆ, a device use to convert a computer's digital signal to an analog signal for communication is called ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? Modem, option number two. Next ಹದಿನೆಂಟನೇ ಪ್ರಶ್ನೆ, ಮ್ಯಾಚ್ the following ನ ಕೊಟ್ಟಿದ್ದಾರೆ ಒನ್ಸ್ ಅಗೇನ್ ಈ ಒಂದು I C ಟಿಗೆ, ಎಸ್ ಐ ಸಿ ಟಿಗೆ ಸಂಬಂಧಪಟ್ಟಂಗೆ, ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ ನೋಡ್ತಾ ಇರ್ಬೋದು. ಡಿಜಿಟಲ್ ಇನಿಷಿಯೇಟಿವ್ಸ್, ಓಕೆ, ಈ ಡಿಜಿಟಲ್ ಉಪಕ್ರಮಗಳು ಅಥವಾ ಯೋಜನೆಗಳು, ಶೋಧ್ ಸಿಂಧು, ಶೋಧ್ ಗಂಗೋತ್ರಿ, ಶೋಧ್ ಶುದ್ಧಿ, ಫಾಜಿ, ಸೊ ಇಂತಹ ಎಲ್ಲ ಉಪಕ್ರಮಗಳನ್ನೇನು ತೆಗೆದುಕೊಂಡು ಬಂದಿದ್ದಾರೆ ಹೈಯರ್ ಎಜುಕೇಶನ್ ಅಲ್ಲಿ, ಯಾವ ಪರ್ಪಸ್ಗೋಸ್ಕರ ಅಂತ ಹೇಳಿ ಮ್ಯಾಚ್ ಮಾಡಬೇಕಾಗುತ್ತೆ. ಹದಿನೆಂಟನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? Option number two, A three B one C four D two ಅಂತೇನಿದೆ ಅದು. ಹತ್ತೊಂಬತ್ತನೇ ಪ್ರಶ್ನೆ, when the communication helps a group to achieve its goal it's known as ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಸೆಕೆಂಡ್ ಒನ್, ಪ್ರೊಮೋಟಿವ್ ರೋಲ್ ಅಂತೇನಿದೆ ಅದು. ಇಪ್ಪತ್ತನೇ ಪ್ರಶ್ನೆ, speed of the boat in still water is five kilometre ಪ್ರತಿ ಗಂಟೆಗೆ. ನೋಡಿ, ಇದರ ಒಂದು ರೈಟ್ ಆಪ್ಷನ್ ಯಾವ್ದಾಗುತ್ತೆ? Option number two, ten hours ಅಂತೇನಿದೆ ಅದು. ಹಾಗೆ ಇಪ್ಪತ್ತೊಂದನೇ ಪ್ರಶ್ನೆಗೆ ರೈಟ್ ಆಪ್ಷನ್ ನೋಡೋಣ. Which one of the following are true about the breeder reactor ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ಆಪ್ಷನ್ ನಂಬರ್ ಒನ್ ಅಂತೇನಿದೆ ಅದು. Okay, option number one A C D ಅಂತೇನಿದೆ ಅದು ಇಲ್ಲಿದೆ ನೋಡಿ, ಆಪ್ಷನ್ ನಂಬರ್ ಒನ್. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, arrange the following in order of increasing connotation ಅಂತ ಕೇಳಿದ್ದಾರೆ. ಸರಿನಾ? ಕಾನೋಟೇಷನ್ ಅಂತಂದ್ರೆ ಈ ಈ ಒಂದು ಅನಿರ್ದಿಷ್ಟತೆಯಿಂದ ನಿರ್ದಿಷ್ಟತೆ ಕಡೆಗೆ ನಾವು ಹೋಗ್ತೀವಲ್ವಾ, ಸ್ಪೆಸಿಫಿಕ್ ಈ ಒಂದು ಆಯ್ತಾ, ಬೇರೆ ಬೇರೆ ಕಡೆಯಿಂದ ನಾವು ನಿರ್ದಿಷ್ಟದ ಕಡೆಗೆ ಹೋಗ್ತೀವಲ್ವಾ, ಅದನ್ನ ಕಾನೋಟೇಷನ್ ಅಂತ ನಾವಿಲ್ಲಿ ಕರಿತೇವೆ. ಸೊ ಇಪ್ಪತ್ತೆರಡನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Option number three, D B C A ಅಂತೇನಿದೆ ಅದು. ನೆಕ್ಸ್ಟ್ ಇಪ್ಪತ್ಮೂರನೇ ಪ್ರಶ್ನೆ, when you try to predict the value of an outcome variable from one or more variable or variable you are likely to be using ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? Option number two, B C ಅಂತೇನಿದೆ ಅದು. ನೆಕ್ಸ್ಟ್ ಇಪ್ಪತ್ತ ನಾಲ್ಕನೇ ಪ್ರಶ್ನೆ ನೋಡೋಣ. If a research project is set up so that everybody in the population of interest has an equal chance of being included in the sample in the research involves. ಬಹಳ ಸಿಂಪಲ್ ಆಗಿರುವಂತಹ ಪ್ರಶ್ನೆ, ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಈ ಒಂದು ಪ್ರೊಬಾಬಿಲಿಟಿ ಸ್ಯಾಂಪ್ಲಿಂಗ್. ಇಪ್ಪತ್ತೈದನೇ ಪ್ರಶ್ನೆ, which one of the following statement is correct ಅಂತ ಕೇಳ್ತಾ ಇದ್ದಾರೆ. ಸೊ ನಾಲ್ಕು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ರೈಟ್ ಆಪ್ಷನ್ ಮಾತ್ರ ನಿಮಗೆ ಹೇಳೋದಾದ್ರೆ ಥರ್ಡ್ ಒನ್. ಇಪ್ಪತ್ತಾರನೇ ಪ್ರಶ್ನೆ ನೋಡೋಣ. Which technology first marked a separation between the transportation and communication ಅಂತ ಇದೆ. So right option is telephone ಅಂತೇನಿದೆ ಅದು. ಇಪ್ಪತ್ತೇಳನೇ ಪ್ರಶ್ನೆ, option number one telephone. Next ಇಪ್ಪತ್ತೇಳನೇ ಪ್ರಶ್ನೆ, ಸಾರಿ ಟೆಲಿಗ್ರಾಫ್ ಅಂತೇನಿದೆ ಅದು. ನೆಕ್ಸ್ಟ್ ಇಪ್ಪತ್ತ ಏಳನೇ ಪ್ರಶ್ನೆ ನೋಡೋಣ. According to the national credit framework N C T F ಅಂತ ನಾವೇನು ಕರಿತೇವೆ, ಸೊ ಇದರ ಪ್ರಕಾರ ಅದು ಎಷ್ಟು ಕ್ರೆಡಿಟ್ ಅನ್ನ ಕೊಡುತ್ತೆ ನಾಲ್ಕು ವರ್ಷದ ಡಿಗ್ರಿ ಮುಗಿಸ್ಕೊಂಡಾದ್ಮೇಲೆ ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ಆರನೇದು, ಅಂದ್ರೆ ಆಪ್ಷನ್ ನಂಬರ್ ಟು ಆರು ಪಾಯಿಂಟ್ ಅಂತೇನಿದೆ ಅದು. Next, identify the correct order of the following list of computer component ranked from the slowest to fastest term of access time ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ಈ ಒಂದು option number one D C B A ಅಂತೇನಿದೆ ಅದು. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, mind to mind communication involves the communication of meaning through ಅಂತ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಆಪ್ಷನ್ ನಂಬರ್ ಟೂ ಏನಾಗುತ್ತೆ ಅದು, ಬಿ ಸಿ ಡಿ ಓನ್ಲಿ ಅಂತೇನಿದೆ ಅದು. ಓಕೆ, ಶೇರ್ಡ್ ಬಿಲೀಫ್ ಹಾಗೆ ವ್ಯಾಲ್ಯೂಸ್ ಹಾಗೆ ಕಂಟೆಕ್ಸ್ಟ್ ಅಂತೇನಿದೆ ಅದು. ಹಾಗೆ option number sorry question number ಮೂವತ್ತು ನೋಡಿ, which one of the following are the sub divisions of implicit that means unconscious memory ಅಂತ ಕೇಳಿದ್ದಾರೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Option number three A C E only. Okay, priming priming ಅಂತೇನಿದೆ ಅದು, ಹಾಗೇನೆ ಕ್ಲಾಸಿಕಲ್ ಕಂಡೀಷನಿಂಗ್ ಎಫೆಕ್ಟ್ ಅಂತೇನಿದೆ ಅದು, ಹಾಗೆ ಈ ಒಂದು ಪ್ರೊಸೀಜರಲ್ ಮೆಮೊರಿ ಅಂತೇನಿದೆ ಅದು. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ ನೋಡೋಣ.
The second five year plan implementation includes the recommendation of the following ಅಂತ ಕೇಳಿದ್ದಾರೆ. ಸೊ ಎರಡನೇ ಐದು ಐದು ವರ್ಷದ ಏನು ಪ್ರೋಗ್ರಾಮ್ಗಳನ್ನ ಮಾಡ್ತಾ ಇದ್ರು ಅವಾಗ, ಸೊ ಅದರಲ್ಲಿ ರೆಕಮೆಂಡ್ ಆಗಿರುವಂಥ ಬಹಳ ಮುಖ್ಯವಾಗಿರುವ ಅಂಶಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಮೂವತ್ತೊಂದನೇ ಪ್ರಶ್ನೆಗೆ right option option number four, A B E only, A B ಮತ್ತೆ ಇ ಓನ್ಲಿ ನೋಡ್ಕೊಳ್ಳಿ. ಹಾಗೆ ಮೂವತ್ತೆರಡನೇ ಪ್ರಶ್ನೆಗೆ ನೋಡೋಣ. Which one of the following statements A to D about the computer memory size is true ಅಂತ ಕೇಳಿದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Option number option number two ಏನಿದೆ ಅದು. ಓಕೆ, ಆಪ್ಷನ್ ನಂಬರ್ ಟೂ ಏನಿದೆ ಅದು, ಸಿ ಓನ್ಲಿ ಅಂತೇನಿದೆ ಅದು. ನೆಕ್ಸ್ಟ್ ಮೂವತ್ತ್ ಮೂರನೇ ಪ್ರಶ್ನೆ ನೋಡೋಣ. Which one of the following statement is logically equivalent to the statement no horses are feline ಅಂತ ಇದೆ. ಸೊ ಮೂವತ್ತ್ ಮೂರನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? First one, no felines are horses ಅಂತೇನಿದೆ ಅದು. ಮೂವತ್ನಾಲ್ಕನೇ ಪ್ರಶ್ನೆ, the media accountability system to improve media quality focus on ಅಂತೇನಿದೆ, ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Option number four, A C D E only ಅಂತೇನಿದೆ ಅದು. ನೆಕ್ಸ್ಟು ಮೂವತ್ತೈದನೇ ಪ್ರಶ್ನೆ, which one of the following digital initiative provide database of profile scientist, research and other faculty member working at leading academic profession and research and development organisations ಅಂತ ಕೇಳಿದ್ದಾರೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಸೆಕೆಂಡ್ ಒನ್, ಈ ವಿದ್ವಾನ್ ಅಂತೇನಿದೆ ಅದು. ಹಾಗೆಯೇ ಮೂವತ್ತಾರನೇ ಪ್ರಶ್ನೆ, which one of the following statement are true? So right option ಇಲ್ಲಿ ಯಾವ್ದಾಗುತ್ತೆ? ಆಪ್ಷನ್ ನಂಬರ್ ಟೂ ಆಗುತ್ತೆ ನೋಡಿ aspirant, option number two, that means A B E sorry A B only ಅಂತೇನಿದೆ ಅದು. Validity can never apply to any single position by itself ಅಂತೇನಿದೆ ಅದು. ಹಾಗೆ the concept of truth can apply to single propositions ಅಂತೇನಿದೆ ಅದು. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, which one of the following is the first post independence education commission in India ಅಂತ ಕೇಳಿದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಥರ್ಡ್ ಒನ್ ಆಗುತ್ತೆ ನೋಡಿ. ಓಕೆ, ಯೂನಿವರ್ಸಿಟಿ ಎಜುಕೇಶನ್ ಕಮಿಷನ್ ಅಂತೇನಿದೆ ಅದು. ನೆಕ್ಸ್ಟ್ ಮೂವತ್ತೆಂಟನೇ ಪ್ರಶ್ನೆ, knowing that you find algebra more difficult than your sister does but that you could improve with practice is an example of ಅಂತ ಕೇಳಿದ್ದಾರೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಈ ಒಂದು ಆಪ್ಷನ್ ನಂಬರ್ ಟೂ ಆಗುತ್ತೆ ನೋಡಿ aspirants, option number two. Next ಈ ಒಂದು ಮೂವತ್ತೊಂಬತ್ತನೇ ಪ್ರಶ್ನೆ, ಒನ್ಸ್ ಅಗೇನ್ ಮ್ಯಾಚ್ the ಫಾಲೋಯಿಂಗ್ನ ಕೊಟ್ಟಿದ್ದಾರೆ. ಸೊ ಟೈಪ್ ಆಫ್ ಟಾಕ್ಸಿಕೆಂಟ್ಸ್, ವಿಷಕಾರಿಗಳು ಮತ್ತೆ ಅಫೆಕ್ಟೆಡ್ ಆರ್ಗನ್, ಆ ವಿಷಕಾರಿಗಳಿಗೆ ನಮ್ಮ ದೇಹದ ಯಾವ ಭಾಗಗಳು ಎಫೆಕ್ಟ್ ಆಗುತ್ತೆ. ಸೊ ಮೂವತ್ತೊಂಬತ್ತನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? First one, A two B four C one D three ಅಂತೇನಿದೆ ಅದು ನೋಡ್ಕೊಳ್ಳಿ. ಹಾಗೆ ನಲವತ್ತನೇ ಪ್ರಶ್ನೆ, once again match the following goals targeted of M D Gs and S D Gs. Okay, sustainable development ಗೋಲ್ಸ್ಗಳಂತ ನಾವೇನು ಹೇಳ್ತೇವೆ. ಸೊ ನಂಬರ್ ಆಫ್ ಗೋಲ್ಸ್ ಅಥವಾ ಟಾರ್ಗೆಟ್. ಸೊ ಇಲ್ಲಿ ಆಪ್ಷನ್ ನಂಬರ್ ಯಾವ್ದಾಗುತ್ತೆ?
ಎರಡನೇದು A one B three C two D four ಅಂತೇನಿದೆ ಅದು. ನಲವತ್ತೊಂದನೇ ಪ್ರಶ್ನೆ, arrange the following stages involved in the process of deduction in correct sequence ಅಂತ ಇದೆ. ಸೊ ನಲವತ್ತೊಂದನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? First one A B D C ಅಂತೇನಿದೆ ಅದು. ನಲವತ್ತೆರಡನೇ ಪ್ರಶ್ನೆ, ಲಿಸ್ಟ್ ಒನ್ ಮತ್ತೆ ಲಿಸ್ಟ್ ಟು ಕಾನ್ಸೆಪ್ಟ್ ಮತ್ತೆ ಸೋರ್ಸಸ್. ಸೊ ಇಲ್ಲಿ ನಲವತ್ತೆರಡನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Option number four. Next ನಲವತ್ತೈದನೇ ಪ್ರಶ್ನೆ, ಐಡೆಂಟಿಫೈ the correct. Next ನಲವತ್ಮೂರನೇ ಒಂದು ಪ್ರಶ್ನೆ ನೋಡೋಣ. Identify the correct sequence of the following research organisation according to their year of establishment. ಅವುಗಳು ಸ್ಥಾಪನೆ ಆಗಿರುವ ವರ್ಷದಿಂದ ಕರೆಕ್ಟ್ ಆಗಿ ಜೋಡಿಸಬೇಕು ಅಂತ ಹೇಳಿದ್ದಾರೆ ಈ ಪ್ರತಿಷ್ಠಿತ ಸಂಸ್ಥೆಗಳನ್ನ. ಸೊ ನಲವತ್ತ ಮೂರನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Option number three, E A D C B ಅಂತೇನಿದೆ ಇದು. ನೆಕ್ಸ್ಟ್ ನಲವತ್ತ ನಾಲ್ಕನೇ ಪ್ರಶ್ನೆ, ಒನ್ಸ್ ಅಗೇನ್ ಒಂದು ಆ, ಹೊಂದಿಸಿ ಬರೀರಿ, ಮ್ಯಾಚ್ the ಫಾಲೋಯಿಂಗ್ನ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, find, clock, show time. So codes with same rule ಅಂತೇನಿದೆ. So ಇದಕ್ಕೆ ನೀವು ಕರೆಕ್ಟಾಗಿ ಮ್ಯಾಚ್ ಮಾಡಬೇಕಾಗತ್ತೆ. ನಲವತ್ನಾಲ್ಕನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Option number two, A two B three C four D one ಅಂತೇನಿದೆ ಅದು. ನೆಕ್ಸ್ಟ್ ನಲವತ್ತೈದನೇ ಪ್ರಶ್ನೆ, what is the base ten equivalent of the base number three zero one three ಅಂತ ಇದೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Option number three, one double nine, okay, thou hundred ninety nine ಅಂತೇನಿದೆ ಅದು. ಹಾಗೆ ಅದಾದ್ಮೇಲೆ ನಲವತ್ತಾರನೇ ಪ್ರಶ್ನೆಯಿಂದ ಐವತ್ತನೇ ಪ್ರಶ್ನೆ ಏನು ಇದೆ, ಅದು ಒಂದು ಪ್ಯಾಸೇಜ್ನ ಕೊಟ್ಟು ಓದ್ಕೊಂಡು ಆನ್ಸರ್ ಮಾಡೋದಕ್ಕೆ ಹೇಳಿದ್ರು. ಸೊ ನಲವತ್ತಾರನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Choose the appropriate title for the passage ಅಂತೇನಿದೆ ಅದು. ಸೊ ಹಾಲಿಸ್ಟಿಕ್ ಹೆಲ್ತ್ ಕೇರ್ ಅಂತೇನಿದೆ ಅದು. ನೆಕ್ಸ್ಟ್ ನಲವತ್ತೇಳನೇದು, in many countries of the world medical pluralism is the norm because ಅಂತ ಕೇಳಿದ್ದಾರೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Fourth one, no single system medicine can single handedly address all health concerns. Next ನಲವತ್ತ ಏಳನೇ ಪ್ರಶ್ನೆ. ನೆಕ್ಸ್ಟ್ ನಲವತ್ತೆಂಟನೇ ಪ್ರಶ್ನೆ, which one of the following facts about the traditional Indian medicine systems are false ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Third one, C and D only. ಹಾಗೆಯೇ ನಲವತ್ತ ಒಂಬತ್ತನೇ ಪ್ರಶ್ನೆ, forty ninth question, the global centre for traditional medicine has been established in ಅಂತ ಇದೆ. ಸೊ ರೈಟ್ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಸೆಕೆಂಡ್ ಒನ್, ಜಾಮ್ನಗರ್ ಅಂತೇನಿದೆ ಅದು. ಐವತ್ತನೇ ಪ್ರಶ್ನೆ, according to the World Health Organization report, the percentage of the world population that uses traditional medicine system in some way or other is called ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Option number four, that is above eighty percent ಅಂತೇನಿದೆ ಅದು. ಸೊ I hope ನಿಮಗೆ ಇವತ್ತೇನು ಎಕ್ಸಾಮ್ ಇತ್ತು, ಸರಿನಾ? ಯಾರ್ಯಾರು ಈ ಒಂದು ಕೆ ವಿ ಎಸ್ ಮದನ್ ಬುಕ್ಕನ್ನು ಓದ್ಕೊಂಡಿದ್ದಾರೆ ಆಲ್ಮೋಸ್ಟ್, ಆಯ್ತಾ, ಡೈರೆಕ್ಟ್ ಕ್ವಶನ್ಸ್ಗಳು ಆ ಬುಕ್ಕಿಂದನೇ ಕೇಳಲ್ಪಟ್ಟಿದೆ, ಅಂದ್ರೆ ಬೇಸಿಕ್ ಸ್ಟ್ಯಾಟಿಕ್ ಕ್ವಶನ್ಸ್ಗಳು. ಹಾಗೆ ಉಳಿದಂತೆ ಕರೆಂಟ್ ಅಫೇರ್ಸ್ಗಳನ್ನ ಯಾರೆಲ್ಲ ನೋಡಿದ್ರಲ್ವಾ, ಕರೆಂಟ್ ಅಫೇರ್ಸ್ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ, ಹೈಯರ್ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ, ರಿಸರ್ಚ್ ಇನ್ಸ್ಟಿಟ್ಯೂಷನ್ಗಳಿಗೆ ಸಂಬಂಧಪಟ್ಟಂಗೆ, ಅವುಗಳಿಂದ ಏನ್ ಮಾಡಿದ್ದಾರೆ, ಕರೆಂಟ್ ಅಫೇರ್ಸ್ಗಳನ್ನ ಜಾಸ್ತಿ ಕವರ್ ಮಾಡಿದ್ದಾರೆ. ಉಳಿದಂಗೆ ಏನು I C T ಇದೆ, ಎನ್ವೈರನ್ಮೆಂಟಲ್ ಸೈನ್ಸ್ ಇದೆ, ಹಾಗೆ ಕಮ್ಯುನಿಕೇಶನ್ ಏನಿದೆ, ರಿಸರ್ಚ್ ಏನಿದೆ, ಅದು ಕಾಮನ್ ಆಗಿ ಏನು ಕೆ ವಿ ಎಸ್ ಮದನ್ ಬುಕ್ಗಳಿದ್ದಾವೆ, ಅಲ್ಲಿಂದನೇ ಡೈರೆಕ್ಟ್ ಆಗಿ ತೆಗೆದುಕೊಂಡಿದ್ದಾರೆ ಫ್ರೆಂಡ್ಸ್. ಸೊ ಹಾಗಾಗಿ ನಾವು ಅನೇಕ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ವಿ ಕೆ ವಿ ಎಸ್ ಮದನ್ ಬುಕ್ ಅನ್ನು ಓದಿ, ಜೊತೆಗೆ ಕರೆಂಟ್ ಅಫೇರ್ಸ್ಗಳನ್ನು ನೀವು ಕಲೆಕ್ಟ್ ಮಾಡಿ ಓದ್ಕೋಬೇಕಾಗತ್ತೆ, ಆಯ್ತಾ, ಈ ಎಕ್ಸಾಮ್ಸ್ಗಳಿಗೆ, ಯು ಜಿ ಸಿ ನೆಟ್ ಎಕ್ಸಾಮ್ಗಳಿಗೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇವತ್ತು ಜೂನ್ ಹದಿನೆಂಟಕ್ಕೆ ಏನು ಮಧ್ಯಾಹ್ನ ಪೇಪರ್ ಏನಿತ್ತು ಅದರ ಜನರಲ್ ಪೇಪರ್ನ ನಾವು ಕೀ ಆನ್ಸರ್ಸ್ಗಳನ್ನು ನೋಡೋಣ ಅಂತ ಹೇಳ್ತಾ, ನೋಡಿ ಇದು ಕೀ ಆನ್ಸರ್ಗಳನ್ನು ಹೇಳುವಂತಹ ವಿಡಿಯೋ ಆಗಿರುತ್ತೆ. ಹಾಗಾಗಿ ಎಲ್ಲ ಪ್ರಶ್ನೆಗಳನ್ನು ನಾವು ಜಾಸ್ತಿ ಅನಲೈಸಿಸ್ ಮಾಡೋದಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ನಿಮಗೆ ಈ ಪ್ರಶ್ನೆ ಪತ್ರಿಕೆ ಬೇಕು ಅನ್ನೋದಾದ್ರೆ ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ ನಿಮ್ಮ ಸಲುವಾಗಿ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಕೊಟ್ಟಿರ್ತೇವೆ, ಕ್ಲಿಕ್ ಮಾಡಿಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಈ ಪಿ ಡಿ ಎಫ್ನ ನೀವು ಪಡಿಬೋದು ಅಂತ ಹೇಳ್ತಾ thank you for listening. ನೋಡಿ, ಇದು ಇಷ್ಟೊತ್ತು ನಾವೇನು ಚರ್ಚೆ ಮಾಡಿದ್ದೇವೆ ಅದು ತಾತ್ಕಾಲಿಕ ಕೀ ಆನ್ಸರ್ಸ್ಗಳು ಆಗಿರ್ತವೆ. ಫೈನಲ್ ಕೀ ಆನ್ಸರ್ಸ್ಗಳು ಎನ್ ಟಿ ಎ ಕಡೆಯಿಂದನೇ ಬಿಡ್ತಾರೆ, ಇವತ್ತು ನಾಳೆ ಅಥವಾ ನಾಡಿದ್ದು ಏನು ಮಾಡ್ತಾರೆ ಅವರು ಅಪ್ಡೇಟನ್ನು ಮಾಡ್ತಾರೆ, ಅದನ್ನು ಸಹ ನಿಮಗೆ ತಿಳಿಸ್ತೇವೆ ಅಂತ ಹೇಳ್ತಾ thank you for listening. God bless you all.